ಎಲ್ಲರಿಗೂ ಜೈ ಜಿನೇಂದ್ರ.
ಜೈ ಜಿನೇಂದ್ರ ಎಲ್ಲರಿಗೂ. ಜಿನಚಿಂತನ by ಚೇತನಾ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಜೈನ ಧರ್ಮದ ಅತ್ಯಂತ ಪೂಜ್ಯರಾದ ಇಪ್ಪತ್ನಾಲ್ಕು ತೀರ್ಥಂಕರರನ್ನು ತಿಳಿಯೋಣ. ಜೈನ ಧರ್ಮದ ಪ್ರಕಾರ ತೀರ್ಥಂಕರರು ಎಂದರೆ ಸಂಸಾರ ಸಾಗರವನ್ನು ದಾಟುವ ಮಾರ್ಗವನ್ನು ತೋರಿಸಿದವರು. ಪ್ರತಿ ಯುಗಕ್ಕೂ ಹಲವಾರು ತೀರ್ಥಂಕರರು ಜನ್ಮ ತಾಳಿದ್ದಾರೆ. ಇವತ್ತು ನಾವು ಈ ಕಾಲಚಕ್ರದ ಇಪ್ಪತ್ನಾಲ್ಕು ತೀರ್ಥಂಕರರನ್ನ ಪರಿಚಯ ಮಾಡಿಕೊಳ್ಳೋಣ.
ಋಷಭನಾಥ ಎತ್ತು, ಅಜಿತನಾಥ ಆನೆ, ಶಂಭವನಾಥ ಕುದುರೆ, ಅಭಿನಂದನನಾಥ ಮಂಗ, ಸುಮತಿನಾಥ ಚಕ್ರವಾಕ ಪಕ್ಷಿ, ಪದ್ಮಪ್ರಭು ಕಮಲ, ಸುಪಾರ್ಶ್ವನಾಥ ಸ್ವಸ್ತಿಕ, ಚಂದ್ರಪ್ರಭು ಚಂದ್ರ, ಪುಷ್ಪದಂತ ಮೊಸಳೆ, ಶೀತಲನಾಥ ವೃಕ್ಷ, ಶ್ರೇಯಾಂಶನಾಥ ಗಂಡಕ, ವಾಸುಪೂಜ ಎಮ್ಮೆ, ವಿಮಲನಾಥ ಕಾಡುಹಂದಿ, ಅನಂತನಾಥ ಏದ, ಧರ್ಮನಾಥ ವಜ್ರ, ಶಾಂತಿನಾಥ ಚಿಗರೆ, ಕುಂತುನಾಥ ಕುರಿ, ಅರನಾಥ ಮೀನು, ಮಲ್ಲಿನಾಥ ಕುಂಭ, ಮುನಿಸುರತನಾಥ ಆಮೆ, ನಮಿನಾಥ ನೀಲಕಮಲ, ನೇಮಿನಾಥ ಶಂಖ, ಪಾರ್ಶ್ವನಾಥ ಸರ್ಪ, ಮಹಾವೀರ ಸಿಂಹ. ಜೈ ಜಿನೇಂದ್ರ.
ಈ ಇಪ್ಪತ್ನಾಲ್ಕು ತೀರ್ಥಂಕರರು ನಮಗೆ ಧರ್ಮ, ಶಾಂತಿ, ತ್ಯಾಗ ಮತ್ತು ಆತ್ಮಶುದ್ಧಿಯ ಮಾರ್ಗವನ್ನು ತೋರಿಸಿದ್ದಾರೆ. ಇವರೆಲ್ಲರ ಜೀವನ ನಮಗೆ ಪ್ರೇರಣೆಯಾಗಲಿ. ಧರ್ಮೋ ರಕ್ಷತಿ ರಕ್ಷಿತಃ. ನಾವು ಧರ್ಮವನ್ನು ರಕ್ಷಿಸಿದರೆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧಾರ್ಮಿಕ ಕಥೆಗಳೊಂದಿಗೆ ಮತ್ತೆ ಸಿಗೋಣ. ಜೈ ಜಿನೇಂದ್ರ.